ಏನಂತ ನಾವು ಈ ಆಡಳಿತವನ್ನ ನೆಚ್ಕೋಬೇಕಾಗತ್ತೆ. ಎರಡ್ ಸಾವಿರದ ಹದಿನಾಲ್ಕರ ಈಚೆಗೆ ಯಾರು ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ? ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಏನಾದ್ರೂ ನಾವು ದಲಿತರು, ಮುಸಲ್ಮಾನರು, ಈ ದೇಶದ ಮೂಲ ನಿವಾಸಿಗಳು ಯಾಮಾರಿ ಏನಾದ್ರೂ ಕುಳಿತರೆ ಮತ್ತೆ ಅಂಬೇಡ್ಕರ್ ಹುಟ್ಟಿ ಬರಲ್ಲ. ಖಾಸಗೀಕರಣ ತುಂಬಾ ಎಗ್ಗಿಲ್ಲದೆ ತುಂಬಾ ಫಾಸ್ಟ್ ಆಗಿ ಖಾಸಗೀಕರಣ ಮಾಡ್ತಾ ಇರುವಂತ ಒಂದು ಆಡಳಿತ ಅಂತಾನೆ ಹೇಳ್ಬೋದು ಈ ನರೇಂದ್ರ ಮೋದಿ ಅವರ ಆಡಳಿತ. ಮತ್ತೆ ಮೋದಿ ಬಂದ್ರೆ ಸಂವಿಧಾನವನ್ನ ಯಥಾಸ್ಥಿತವಾಗಿ ಕ್ಲೀನ್ ಆಗಿ ಬದಲಾಯಿಸಿ ಮನುವಾದ ಸಂವಿಧಾನವನ್ನ ತರ್ಲಿಕ್ಕೆ ಹೋಗ್ತಾ ಇದ್ದಾರೆ. ಬೆತ್ತಲೆ ಮೆರವಣಿಗೆಯನ್ನ ಮಾಡ್ತಾ ಇರುವಂತ ನನ್ನ ದೇಶದ ಮಹಿಳೆಯ ವಿಚಾರಗಳನ್ನ ಅವ್ರು ಮಾತನಾಡಲ್ಲ. ಮತ್ತೆ ಅಲ್ಲಿ ಶಾಂತಿ ನೆಲೆಸಬೇಕನ್ನೋ ಒಂದು ಮನಸ್ಥಿತಿಯನ್ನು ಸಹ ಉಳದೇ ಇರುವಂತ ಪ್ರಧಾನಿಯನ್ನ ನಾನು ಖಂಡಿತ ನನ್ನ ಹುಟ್ಟಿನಿಂದ ಇವತ್ತಿನವರೆಗೆ ಆ ಸ್ಥಿತಿಯನ್ನ ಯಾವುದೇ ಸರ್ಕಾರ ಇರ್ಬೋದು ನೋಡಿರ್ಲಿಲ್ಲ. ಎರಡ್ ಸಾವಿರದ ಹದಿನಾಲ್ಕರ ಈಚೆಗೆ ರೈತ ವಿರೋಧಿ ಕಾನೂನುಗಳು ಇದೆ ಸರ್ಕಾರಗಳು ತರ್ತಾ ಇದೆ, ಕಾರ್ಮಿಕ ವಿರೋಧಿ ಕಾನೂನುಗಳು ಸಹ ಇದೆ ಸರ್ಕಾರ ತಂದಿದೆ. ಅದರಾಗಿ ಲೈಂಗಿಕ ಅಲ್ಪಸಂಖ್ಯಾತರ ವಿರೋಧಿ ಕಾನೂನುಗಳನ್ನು ಈ ಸರ್ಕಾರ ತಂದಿದೆ. ಮತ್ತೆ ಒಟ್ಟಾರೆ ಜನ ವಿರೋಧಿ ಕಾನೂನುಗಳು ಖಾಸಗೀಕರಣದ ಪರವಾಗಿ ಈ ಸರ್ಕಾರ ಇದೆ ಅಂತೇಳಿ ಮತ್ತೆ ಸ್ಟ್ಯಾಂಡ್ ಆಗಿ ಅವ್ರ ಜೊತೆಗೆ ನಿಂತಿದ್ದಾರೆ.
ಹತ್ತು ವರ್ಷಗಳಿಂದ ನರೇಂದ್ರ ಮೋದಿ ಅವರ ಆಡಳಿತ ಆಡಳಿತದಲ್ಲಿದ್ದಾರೆ. ಸೊ ಅವರ ಆಡಳಿತದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಎರಡ್ ಸಾವಿರದ ಹದಿನಾಲ್ಕರ ಈಚೆಗೆ ಆಡಳಿತ ಎಲ್ಲ ಸಾಮಾಜಿಕ ವ್ಯವಸ್ಥೆಗೆ ಗೊತ್ತಿದ್ದಿದ್ದೇ ವಿಚಾರ. ಎರಡ್ ಸಾವಿರದ ಹದಿನಾಲ್ಕರಿಂದ ಯಾವ ರೀತಿ ಎಲ್ಲ ಶೋಷಿತರ ಮೇಲೆ ದೌರ್ಜನ್ಯ, ಹಿಂಸೆ, ಬಹಿಷ್ಕಾರಗಳು ಆಗ್ತಾ ಇದಾವೆ ಅಂತೇಳಿ ನಾವು ವಾಸ್ತವವಾಗಿ ನೋಡ್ತಾನೆ ಹೋಗ್ಬೋದು. ಎರಡ್ ಸಾವಿರದ ಹದಿನಾಲ್ಕರ ಈಚೆಗೆ ಯಾರು ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ? ದಲಿತರು, ಮಹಿಳೆಯರು, ಲೈಂಗಿಕ ಅಲ್ಪಸಂಖ್ಯಾತರಾಗಿರ್ಬೋದು, ಧಾರ್ಮಿಕ ಅಲ್ಪಸಂಖ್ಯಾತರಾಗಿರ್ಬೋದು, ಸಮಾಜದಲ್ಲಿ ಇರುವಂಥ ಎಲ್ಲ ಶೋಷಿತರ ಮೇಲೆ ಮತ್ತೆ ಶೋಷಣೆಗಳು ಯಥಾಸ್ಥಿತಿ ಇನ್ನೂ ಜಾಸ್ತಿ, ನೂರು ಪರ್ಸೆಂಟ್ ಜಾಸ್ತಿ ಅಂತಾನೆ ಹೇಳ್ಬೋದು. ಆ ರೀತಿ ಆಗ್ತಾ ಬರ್ತಾ ಇದ್ದಾವೆ. ಮತ್ತು ಖಾಸಗೀಕರಣ ತುಂಬ ಎಗ್ಗಿಲ್ಲದೆ ತುಂಬ ಫಾಸ್ಟಾಗಿ ಖಾಸಗೀಕರಣ ಮಾಡ್ತಾ ಇರುವಂಥ ಒಂದು ಆಡಳಿತ ಅಂತಾನೆ ಹೇಳ್ಬೋದು ಈ ನರೇಂದ್ರ ಮೋದಿ ಅವರ ಆಡಳಿತ.
ಸರ್, ಖಾಸಗೀಕರಣ ಅಂದ ಕೂಡಲೇ ನೆನಪಾಯ್ತು, ಈಗ ಇತ್ತೀಚೆಗೆ ಅದಾನಿ, ಅಂಬಾನಿ, ಮೋದಿ ಅನ್ನೋ ಹೆಸರು ಕೇಳ್ಬರ್ತಾ ಇದೆ. ಈ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಇಡೀ ದೇಶನೇ ಅದಾನಿ ಅಂಬಾನಿ ಅವರಿಗೆ ಮಾರ್ಲಕ್ಕೆ ಹೋಗ್ತಾ ಇದ್ದಾರೆ. ಈಗ ರೈಲ್ವೆ ಇರ್ಬೋದು, ಏರ್ಪೋರ್ಟ್ಗಳಿರ್ಬೋದು, ಮಹಲ್ಗಳಿರ್ಬೋದು, ಮತ್ತು B S N L almost ನಮ್ಮ ದಿನನಿತ್ಯ ಬಳಕೆ ಫೋನ್ಗಳನ್ನು ಸಹ ವ್ಯವಸ್ಥಿತವಾಗಿ ಈ ದೇಶದ ಸಂಪತ್ತನ್ನು ಒಬ್ಬರು ಇಬ್ಬರು ಕೈಯಲ್ಲಿ ಇಟ್ಟು ಮತ್ತೆ ಗುಲಾಮಗಿರಿ ಪದ್ಧತಿಗೆ ತರುವಂಥ ಸಂಚನ್ನು ಈ ಒಂದು ಈ ಸರ್ಕಾರ ಮಾಡ್ತಾ ಇದೆ ಅಂತ ನೇರವಾಗಿ ನಾವು ಖಂಡಿತ ಆರೋಪಿಸಬೇಕಾಗತ್ತೆ. ಯಾಕಂದರೆ ವಾಸ್ತವ ನಮ್ಮ ಕಣ್ಣು ಮುಂದೆ ಇದೆ. ಯಾಕಂದರೆ ಜಿ ಡಿ ಪಿ ಹೆಸರಲ್ಲಿ ಸುಮಾರು ಅನ್ಯಾಯಗಳು ಮತ್ತು ಸರಿಯಾದ ವ್ಯವಸ್ಥೆಯಲ್ಲಿ ಮತ್ತು ಈ ಸಮಾಜದ ಸಂಪತ್ತನ್ನು ಶೋಷಿತ ಜನಕ್ಕೆ ಮತ್ತು ಜನಕ್ಕೆ ಯಾವ ರೀತಿ ಹಂಚಿಕೆ ಮಾಡಬೇಕನ್ನೋದು ಯೋಚನೆ ಇಲ್ಲದಂಥ ಆಡಳಿತ ಅಂತಾನೆ ಹೇಳ್ಬೋದು.
ಮೋದಿ ಅವರ ಆಡಳಿತಕ್ಕೆ ಬಂದ ನಂತರ karnataka ಕ್ಕೆ ತುಂಬಾ ಅನ್ಯಾಯ ಆಗಿದೆ ಅಂತ ಕೇಳ್ಪಡ್ ಕೇಳ್ಪಡ್ತಾ ಇದ್ದೀವಿ, ಅದು ನಿಜಾನಾ?
ಖಂಡಿತ ನೋಡ್ಬೋದು ನೀವು. ಕ karnataka ಕ್ಕೆ ಇಲ್ಲಿ ತೆರಿಗೆಯನ್ನು ಕಟ್ಟಿಸ್ಕೊಂಡು ವಾಪಸ್ ತೆರಿಗೆ ಕೊಡೋದೇ ಇರ್ಬೋದು. ಮತ್ತು ಈಗ ಫ್ಲಡ್ ಬಂದಾಗ ನಾರ್ತ್ karnataka ದಲ್ಲೆಲ್ಲ ಮಳೆ ಬಂದ ಸಂದರ್ಭದಲ್ಲಿ ಸರಿಯಾದ ವಿಸಿಟ್ ಮಾಡದೇ ಇರ್ಬೋದು, ಹಣಗಳನ್ನು ರಿಲೀಸ್ ಮಾಡದೇ ಇರ್ಬೋದು. ಇವುಗಳನ್ನು ವಾಸ್ತವವಾಗಿ ಕಣ್ತುಂಬ ನೋಡ್ತಾ ಇದ್ದೀವಿ. ಮತ್ತು ನಮ್ಮ ಸಂಪತ್ತಿನ ಪಾಲನ್ನು ಸಹ ಅವರು ಕೊಡದೆ ಖಾಸಗೀಕರಣ ವಿಚಾರದಲ್ಲಿ ಬಳಕೆ ಮಾಡ್ಕೊತಾ ಇರ್ಬೋದು. ಯಾವುದೇ ಯಾವುದಕ್ಕೂ ದೇವರು ದಿಂಡ್ರು ಮೂರ್ತಿಗಳಿಗೆ ಹಣವನ್ನು ಅವರು ವರ್ಗಾವಣೆ ಮಾಡ್ತಾ ಇರೋದು. ಮತ್ತು ಇನ್ನು ಅದು ಅದ್ರ ಹೊರತು ಏನಂತ ನಾವು ಈ ಆಡಳಿತವನ್ನು ನೆಚ್ಕೋಬೇಕಾಗತ್ತೆ.
ಸರ್, ತುಂಬಾ ಜನ ಹೇಳೋದೇನಂದ್ರೆ ಮೋದಿ ಅವರು ಒಬ್ಬ ಸುಳ್ಳುಗಾರ ಅಂತ ಹೇಳ್ತಾರೆ.
ನಾನು ಮಾನ್ಯ ಆ ಗೌರವಾನ್ವಿತ ಪ್ರಧಾನಿ ಹುದ್ದೆಯಲ್ಲಿರುವಂಥ ವ್ಯಕ್ತಿನ ನಿಂದಿಸ್ತಾ ಇಲ್ಲ, ಅವರ ಮನಸ್ಥಿತಿನ ನಿಂದಿಸಲೇಬೇಕಾಗತ್ತೆ. ಮತ್ತು ಅವರ ಆಡಳಿತವನ್ನು ನಾವು ಖಂಡಿತ ನಿಂದಿಸಲೇಬೇಕಾಗತ್ತೆ. ಆ ಹುದ್ದೆನ ಖಂಡಿತ ಪ್ರಶ್ನೆ ಮಾಡುವಂಥ ಹಕ್ಕು ಸಂವಿಧಾನದಲ್ಲಿ ಇರೋದ್ರಿಂದ ಇವತ್ತು ಆ ವಿಚಾರ ವಾಸ್ತವ ಅಂತಲೇ ಹೇಳ್ಬೋದು.
ಆದ್ರೂ ಸಹ ಮುಂದಿನ ಬಾರಿನೂ ಮತ್ತೆ ಮೋದಿ ಅಂತ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಏನ್ ಹೇಳೋದು ಹೇಳ್ತೀರಾ?
ಮತ್ತೆ ಮೋದಿ ಬಂದರೆ ಸಂವಿಧಾನವನ್ನು ಬ ಯಥಾಸ್ಥಿತವಾಗಿ ಕ್ಲೀನಾಗಿ ಬದಲಾಯಿಸಿ ಮನುವಾದ ಸಂವಿಧಾನವನ್ನು ತರಲಿಕ್ಕೆ ಹೋಗ್ತಾ ಇದ್ದಾರೆ. ಖಂಡಿತ ಸಂವಿಧಾನ ಮೂಲೆ ಗುಂಪಾಗತ್ತೆ, ಪ್ರಜಾಪ್ರಭುತ್ವ ಮೂಲೆ ಗುಂಪಾಗತ್ತೆ. ಆಲ್ರೆಡಿ ಪೀಠಿಕೆಯಲ್ಲಿರುವಂಥ ಸಮಾಜವಾದವನ್ನು, ಸಮಾನತೆ ವಿಚಾರಗಳನ್ನು ಅವರು ಪೀಠಿಕೆಯಲ್ಲಿಂದನೇ ತ ನೇರವಾಗಿ ತೆಗೆದಂಥ ವ್ಯಕ್ತಿ ಪ್ರಶ್ನೆ ಮಾಡುವ ಹಕ್ಕನ್ನು ಸಹ ಕೊಡದೇ ಇರುವಂಥ ಸ್ಥಿತಿಗೆ ನಮ್ಮನ್ನು ತಂದಿಟ್ಬಿಡ್ತಾರೆ. ಈ ದೇಶದ ಪ್ರಜೆಗಳು ಅನ್ನೋಂಗೆಲ್ಲ ಆವಾಗ ನಾವು ಹಿಟ್ಲರಿಸಮ್ ಆಡಳಿತ ಖಂಡಿತ ನೋಡಲೇಬೇಕಾಗತ್ತೆ.
ಈಗ ಕೇಂದ್ರ ಸರ್ಕಾರ ಏನು ಆಡಳಿತದಲ್ಲಿದೆ, ಈ ಈ ವೇಳೆ ಆ ಮಹಿಳೆಯರಿಗೆ ತುಂಬಾ ಶೋಷಣೆ ಆಗಿದೆ.
ನಾವು ಉದಾಹರಣೆ ಮಣಿಪುರ್ ಘಟನೆಗಳನ್ನ ನೋಡ್ತಾ ಇರ್ಬೋದು. ಯಾವುದೇ ದೇಶದಲ್ಲಿ ಬೇರೆ ದೇಶದ ಏನಾದರೂ ಆದರೆ ನಮ್ಮ ಪ್ರಧಾನಿಗಳು ಮಾತನಾಡ್ತಾರೆ, ಮತ್ತು ಯಾವುದೇ ವಿ ಧರ್ಮ ವಿಚಾರಗಳಲ್ಲಿ ಏನಾದರೂ ವಿಚಾರಗಳಾದರೆ ಅದ್ರ ಬಗ್ಗೆ ಮಾತನಾಡ್ತಾರೆ. ಬೆತ್ತಲೆ ಮೆರವಣಿಗೆಯನ್ನು ಮಾಡ್ತಾ ಇರುವಂಥ ನನ್ನ ದೇಶದ ಮಹಿಳೆಯ ವಿಚಾರಗಳನ್ನು ಅವರು ಮಾತನಾಡಲ್ಲ. ಮತ್ತು ಅಲ್ಲಿ ಶಾಂತಿ ನೆಲೆಸಬೇಕನ್ನೋ ಒಂದು ಮನಸ್ಥಿತಿಯನ್ನು ಸಹ ಉಳದೇ ಇರುವಂಥ ಪ್ರಧಾನಿಯನ್ನು ನಾನು ಖಂಡಿತ ನನ್ನ ಹುಟ್ಟಿನಿಂದ ಇವತ್ತಿನವರೆಗೆ ಆ ಸ್ಥಿತಿಯನ್ನು ಕ ಯಾವುದೇ ಸರ್ಕಾರ ಇರ್ಬೋದು ನೋಡಿರಲಿಲ್ಲ. ಈ ಸರ್ಕಾರದಲ್ಲಿ ಖಂಡಿತ ಅದನ್ನು ನೋಡಬೇಕಾದ ವ್ಯವಸ್ಥೆ ಬಂತು. ಅತ್ಯಾಚಾರ ಅತ್ಯಾ ಇದು ಅತ್ಯಾಚಾರಗಳನ್ನ ನೋಡ್ತಾ ಹೋಗ್ಬೋದು ನಾವು. ದಿನನಿತ್ಯ ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ಅತ್ಯಾಚಾರಗಳು ಆಗ್ತಾನೆ ಹೋಗ್ತಾ ಇದ್ದಾವೆ. ಅದ್ರ ಬಗ್ಗೆ ಯಾವುದೇ ಕಾನೂನಾತ್ಮಕ ಕ್ರಮಗಳನ್ನು ಸಹ ಆಗದೆ ಇರೋದನ್ನು ನೋಡಬೇಕು. ಎಲ್ಲಿ ಅವರು ಕಾನೂನಾತ್ಮಕ ಕ್ರಮಗಳಾಗ್ತಾ ಇದ್ದಾವೆ ಅಂತಂದರೆ, ಯಾರು ಧರ್ಮ ಧರ್ಮದ ಮಧ್ಯೆ ಬೆಂಕಿ ಹಚ್ತಾ ಇದ್ದಾರೆ, ಯಾರು ಮುಸಲ್ಮಾನರಿದ್ದಾರೆ ಅವರನ್ನು ಟಾರ್ಗೆಟ್ ಮಾಡಿ ಅಂಥವ್ರ ಮೇಲೆ ಜಾಸ್ತಿ ಅಟ್ಯಾಕ್ ಮಾಡಿಸೋದು, ಕೇಸ್ಗಳನ್ನು ಹಾಕಿಸೋದು, ಮತ್ತು ಯು ಎ ಪಿ ಅಂತೇಳಿ ಹೊಸ ಕಾನೂನನ್ನು ಪರಿಚಯ ಮಾಡಿ ಆ U P U A P ಅಡಿಯಲ್ಲಿ ಯಾರನ್ನ ಬಂಧಿಸ್ತಾ ಇದ್ದಾರೆ? ಸಾಹಿತಿಗಳನ್ನು, ಚಿಂತಕರನ್ನು, ಈ ದೇಶದ ಬಗ್ಗೆ, ಮನುಷ್ಯರ ಬಗ್ಗೆ ಚಿಂತಕ ಚಿಂತೆ ಮಾಡುವಂಥ ಜನರನ್ನು ಅವರು ಒಂದು ಜೈಲಲ್ಲಿ ಹೋಗಿಡುವಂಥ ವ್ಯವಸ್ಥೆಯಲ್ಲಿ ನಾವಿದ್ದೀವಿ ಅಂತಂದರೆ ಖಂಡಿತ ಅದನ್ನು ನಾವು ಯಾವ ರೀತಿ ನೋಡಬೇಕು. ಮಹಿಳೆಯರ ಮೇಲೆ ಅಷ್ಟೇ ಅತ್ಯಾಚಾರ ಅಲ್ಲ, ಎಲ್ಲ ಹಿಂ ಎಲ್ಲರ ಮೇಲೆ ಹಿಂಸೆ, ದೌರ್ಜನ್ಯಗಳು, ಬಹಿಷ್ಕಾರಗಳು ದಿನನಿತ್ಯ ನಡೀತಾ ಇದ್ದಾವೆ. ದಿನನಿತ್ಯ ದಲಿತರ ಮೇಲೆ ದೌರ್ಜನ್ಯಗಳನ್ನು ಸಹ ನಾವು ನೋಡ್ತಾ ಹೋಗ್ಬೋದು ಈ ಆಡಳಿತದಲ್ಲಿ. ಒಂದು ನಾವು ಕ ನೋಡ್ತಾ ಹೋಗ್ಬೋದು, ಎರಡು ಸಾವಿರದ ಹದಿನಾಲ್ಕರ ಈಚೆಗೆ ರೈತ ವಿರೋಧಿ ಕಾನೂನುಗಳು ಇದೆ ಸರ್ಕಾರಗಳು ತರ್ತಾ ಇದೆ, ಕಾರ್ಮಿಕ ವಿರೋಧಿ ಕಾನೂನುಗಳು ಸಹ ಇದೆ ಸರ್ಕಾರ ತಂದಿದೆ. ಅದರಾಗಿ ಲೈಂಗಿಕ ಅಲ್ಪಸಂಖ್ಯಾತರ ವಿರೋಧಿ ಕಾನೂನುಗಳನ್ನು ಈ ಸರ್ಕಾರ ತಂದಿದೆ. ಮತ್ತು ಒಟ್ಟಾರೆ ಜನ ವಿರೋಧಿ ಕಾನೂನುಗಳು ಖಾಸಗೀಕರಣದ ಪರವಾಗಿ ಈ ಸರ್ಕಾರ ಇದೆ ಅಂತೇಳಿ ಮತ್ತೆ ಸ್ಟ್ಯಾಂಡಾಗಿ ಅವ್ರ ಜೊತೆಗೆ ನಿಂತಿದ್ದಾರೆ. ಮತ್ತು ಅದನ್ನು ಪ್ರೂವ್ ಸಹ ಈ ಸರ್ಕಾರ ಮಾಡ್ತಾ ಇದೆ. ಖಂಡಿತ ಇದು ಸಲ್ಲದು. ಯಾಕಂದರೆ ಸಂವಿಧಾನದ ಆಶಯಗಳನ್ನು ಸಹ ಅವರು ಸಂಪೂರ್ಣ ಗಾಳಿಗೆ ತೋರುವಂಥ ಸರ್ಕಾರ ಇದೆ. ನಾವು ಜನರು ಈ ಚುನಾವಣೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆ ಎಚ್ಚೆತ್ತುಕೊಳ್ಳದೇ ಇದ್ದರೆ ಈ ಈ ಒಂದು ರಾಜ್ಯಕ್ಕೆ ಖಂಡಿತ ಅನ್ಯಾಯ ಆಗುತ್ತೆ. ಅದು ನೀರಿನ ವಿಚಾರ ಇರ್ಬೋದು, ನೆಲದ ವಿಚಾರ ಇರ್ಬೋದು, ಮತ್ತು ಈಗ ನಮ್ಮ ಉದ್ಯೋಗದ ವಿಚಾರಗಳಿರ್ಬೋದು. ನಾವು ಕೇಳ್ತಾ ಇರೋದು, ನೀವೇನು ಆಶ್ವಾಸನೆ ಕೊಟ್ಟರೆ ಪ್ರಣಾಳಿಕೆಯಲ್ಲಿ ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ನೀವು ಕೊಟ್ಟಂಥ ಆಶ್ವಾಸನೆಗಳು ಮತ್ತು ನೀವು ಹೇಳಿದಂಥ ಮಾತುಗಳು ಅನುಷ್ಠಾನ ಆಗಿದೆ ಇಲ್ವೋ ಅನ್ನೋದು ನೀವುಗಳು ಪ ನೀವು B J P ಪಕ್ಷದವರು ವಾಪಸ್ ವಿಮರ್ಶೆ ಮಾಡ್ಕೋಬೇಕು. ಇಲ್ಲಿಂದ ಇಪ್ಪತ್ತೇಳು ಸಂಸದರನ್ನು, ಇಪ್ಪತ್ತಾರು ಸಂಸದರು, ಒಬ್ಬರು ಸಂಸದರಿಗೆ ಅವ್ರ ಜೊತೆಗೆ ಹೋಗಿದ್ದಾರೆ ಆ ಪಕ್ಷದ ಜೊತೆಗೆ. ಇಪ್ಪತ್ತೇಳು ಸಂಸದರನ್ನು ಕಳಿಸಿದಂಥ ರಾಜ್ಯದಲ್ಲಿ ಈ ರಾಜ್ಯ ಇಷ್ಟು ಹಿಂಸೆ, ದೌರ್ಜನ್ಯ, ಬಹಿಷ್ಕಾರ ಅನುಭವಿಸಿದ್ರು ಇಲ್ಲಿ ಸಂಸದರುಗಳು ಮಾತನಾಡೋ ಸ್ಥಿತಿಯಲ್ಲಿ ಇಲ್ಲ. ಮತ್ತು ಯಾವ ಜನರಿಗೋಸ್ಕರ ನೀವು ರಾಜಕೀಯ ಮಾಡ್ತಾ ಇದ್ದೀರಾ? ಮತ್ತು ಇದು ಸಂಪೂರ್ಣ ಜನ ವಿರೋಧಿ ರಾಜಕೀಯ, ಮತ್ತು ಜನ ವಿರೋಧಿ ಮತ್ತು ಸಂವಿಧಾನ ವಿರೋಧಿ ರಾಜಕೀಯ ಅಂತಲೇ ಹೇಳ್ಬೋದು. ಸಂವಿಧಾನವನ್ನು ಯಥಾಸ್ಥಿತಿವಾಗಿ ನಾವು ಬದಲಾಯಿಸ್ತೀವಿ ಅಂತೇಳಿ ಅಧಿಕಾರದಲ್ಲಿ ಇದ್ದಾಗ ನೀವು ಹೇಳ್ತೀರಾ, ನಿಮ್ಮ ಸಂಸದರುಗಳು ಹೇಳ್ತಾ ಇದ್ದಾರೆ. ಸಂವಿಧಾನ ಬದಲಾಯಿಸೋಕ್ಕೆ ಆಲ್ರೆಡಿ ಸಮಿತಿಯನ್ನು ಸಹ ರಚನೆ ಮಾಡಿದ್ದೀರಾ ಸಾಧು ಸಂತರ ಸ್ವಾಮೀಜಿಗಳ ನೇತೃತ್ವದಲ್ಲಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಏನಾದರೂ ನಾವು ದಲಿತರು, ಮುಸಲ್ಮಾನರು, ಈ ದೇಶದ ಮೂಲ ನಿವಾಸಿಗಳು ಯಾಮಾರಿ ಏನಾದರೂ ಕುಳಿತರೆ ಮತ್ತೆ ಅಂಬೇಡ್ಕರ್ ಹುಟ್ಟಿ ಬರಲ್ಲ, ಮತ್ತೆ ಅಂಬೇಡ್ಕರ್ ಸಂವಿಧಾನ ಇರಲ್ಲ. ಅದು ನಾವು ಎಚ್ಚೆತ್ಕೊಳ್ಬೇಕು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೋದಿಯವರನ್ನು ತುಂಬ ಗೌರವಪೂರ್ವಕವಾಗಿ ಮನೆಗೆ ಕಳಿಸಲೇಬೇಕಾಗತ್ತೆ. ಈ ಒಂದು ಪಕ್ಷವನ್ನು ಆಡಳಿತದಿಂದ ದೂರ ಇಡಲೇಬೇಕಾಗತ್ತೆ.